puri jaghanath ಅವರು ಡೇರಿಂಗ್ ಮತ್ತು ಡ್ಯಾಶಿಂಗ್ ನಿರ್ದೇಶಕರಾಗಿ ಖ್ಯಾತಿಯನ್ನ ಪಡೆದರು. ಒಂದು ರೇಂಜ್ನಲ್ಲಿ ಹೀರೋಗಳಿಗೆ ಎಲಿವೇಶನ್ ಕೊಡುವುದರಲ್ಲಿ ಪುರಿಯನ್ನ ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸಾಕಷ್ಟು ಇಂಟ್ರೊಡಕ್ಷನ್ ಸೀನ್ಗಳು ಮತ್ತು ಎಲಿವೇಶನ್ ಸೀನ್ಗಳು ಇರುತ್ತವೆ. ಇತ್ತೀಚಿನ ದಿನಗಳಲ್ಲಿ ಹೀರೋಗಳಿಗೆ ಎಲಿವೇಶನ್ ಕೊಡುತ್ತಿರುವ ನಿರ್ದೇಶಕರಲ್ಲಿ prashant neel ಕೂಡ ಒಬ್ಬರು. ಕೆಜಿಎಫ್ನಲ್ಲಿ ಯಶ್ಗೆ ಒಂದು ರೇಂಜ್ನಲ್ಲಿ ಎಲಿವೇಶನ್ಸ್ ನೀಡಲಾಗಿತ್ತು. ಸಲಾರ್ನಲ್ಲೂ ಪ್ರಭಾಸ್ಗೆ ಅದೇ ಶ್ರೇಣಿಯ ಎತ್ತರವನ್ನ ತೋರಿಸಲಾಗಿದೆ. prashant neel ಎಲಿವೇಶನ್ಸ್ಗೆ ಕೇರ್ ಆಫ್ ಅಡ್ರೆಸ್ ಆಗಿದ್ದಾರೆ. ಆದರೆ ಈಗ puri jaghanath ಮತ್ತು prashant neel ಬಗ್ಗೆ ಕುತೂಹಲಕಾರಿ ಚರ್ಚೆ ನಡೆಯುತ್ತಿದೆ. prashant neel ಅವರ KGF ಸಿನಿಮಾದಲ್ಲಿ ಯಶ್ ಅವರ ಕೆಲವು ಶಾಟ್ಗಳನ್ನ 16 ವರ್ಷಗಳ ಹಿಂದೆ puri jaghanath ಕಲ್ಪಿಸಿಕೊಂಡಿದ್ರು. ಹೌದು, 16 ವರ್ಷಗಳ ಹಿಂದೆ ಅಂದ್ರೆ 2008ರಲ್ಲಿ ನೆನಿಂತೆ ಸಿನಿಮಾದಲ್ಲಿ ವೇಣು ಮಾಧವ್ ಸುಬ್ಬರಾಜ್ ಬಳಿ ಹೋಗಿ ಕಥೆ ಹೇಳುವ ದೃಶ್ಯವಿದೆ. ವೇಣು ಮಾಧವನ್ ಅವರು ಸುಬ್ಬರಾಜ್ ಅವರಿಗೆ ತೆಲುಗು ಮತ್ತು ತಮಿಳು ಭಾಷೆಗಳಲ್ಲಿ ಅಮ್ಮ ಸೆಂಟಿಮೆಂಟ್ ಎಂಬ ಕಥೆಯನ್ನ ಹೇಳುತ್ತಾರೆ. ಆ ಕಥೆ ಹೇಳುತ್ತಾ ನಕ್ಕಿದ್ದೆವು.